ಹಲೋ, ನಮಸ್ಕಾರ and welcome to Infinite Bliss. ನಾನಿವತ್ತು ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಫೇಸ್ ಕ್ಲೀನಪ್ ಹೇಗೆ ಮನೇಲಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದ್ರಿಂದ ಸ್ಕಿನ್ನು ಬ್ರೈಟನ್ ಆಗುತ್ತೆ, ಹಾಗೆ ತುಂಬ ಗ್ಲೋ ಕೂಡ ಕೊಡುತ್ತೆ. ಸೊ ಈಗ ಹೇಗೆ ಮಾಡೋದು ಅಂತ ನೋಡೋಣ.
ಫಸ್ಟು ಮುಖಕ್ಕೆ ಕೂದಲು ಬೀಳ್ದಿರೋ ಹಾಗೆ ಹೇರ್ ಟೈ ಮಾಡ್ಕೊಳ್ತಾ ಇದ್ದೀನಿ.
ಫೇಸ್ ಕ್ಲೀನಪ್ಪಲ್ಲಿ ಫಸ್ಟು ಸ್ಟೆಪ್ಪು face cleansing. ನೀವು ಅದಕ್ಕೆ ಕ್ಲೆನ್ಸಿಂಗ್ ಮಿಲ್ಕಾರು ಯೂಸ್ ಮಾಡ್ಬೋದು ಅಥವಾ ಯಾವುದೇ ಫೇಸ್ ವಾಶನ್ನು ಯೂಸ್ ಮಾಡಿ ಫೇಸಲ್ಲಿರುವಂಥ ಡರ್ಟು, ಏನೇ ಧೂಳು ಅಂಥದ್ದಿದ್ರೂ ಇದನ್ನು ರಿಮೂವ್ ಮಾಡ್ಕೋಬೇಕು. ಸೊ ನಾನೀಗ ಹಿಮಾಲಯ ಪ್ಯೂರಿಫೈಯಿಂಗ್ ನೀಮ್ ಫೇಸ್ ವಾಶನ್ನು ಯೂಸ್ ಮಾಡಿ ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ.
ಫೇಸ್ ವಾಶ್ ಆದಮೇಲೆ ಒಂದು ಕ್ಲೀನಾಗಿರೋ ಟವಲಲ್ಲಿ ಫೇಸನ್ನು ವೈಪ್ ಮಾಡ್ಕೋಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ನಾನೀಗ ಸ್ಕ್ರಬ್ಬನ್ನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಅರ್ಧ ಚಮಚ ಕಾಫಿ ಪುಡಿಯನ್ನು ಯೂಸ್ ಮಾಡ್ತಿದ್ದೀನಿ. ಇದೊಂದು ಒಳ್ಳೆ ಎಕ್ಸ್ಫೋಲಿಯೇಟರ್, ನಮ್ಮ ಡೆಡ್ ಸ್ಕಿನ್ನೆಲ್ಲ ರಿಮೂವ್ ಮಾಡುತ್ತೆ. ಹಾಗೆ ಅರ್ಧ ಚಮಚ ಹನಿಯನ್ನು ಹಾಕೋತಾ ಇದ್ದೀನಿ. ಹನಿ ಒಂದು ಮಾಯ್ಶ್ಚರ್ನ ಕೊಡುತ್ತೆ ನಮ್ಮ ಸ್ಕಿನ್ಗೆ, ಹಾಗೆ ಒಂದು ಬ್ಲೀಚಿಂಗ್ ಏಜೆಂಟಾಗಿ ಕೂಡ ವರ್ಕ್ ಮಾಡುತ್ತೆ. ಅದ್ರ ಜೊತೆಗೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲನ್ನು ಹಾಕ್ಕೋತಾ ಇದ್ದೀನಿ. ಇದಿಲ್ಲ ಅಂದರೆ ನೀವು ರೋಸ್ ವಾಟರನ್ನು ಹಾಕ್ಕೊಳ್ಬೋದು ಅಥವಾ ನೀರಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಸ್ವಲ್ಪ ತಿಕ್ಕಾಗಿ ಪೇಸ್ಟನ್ನು ಮಾಡ್ಕೊಳ್ತಾ ಇದ್ದೀನಿ ಇದನ್ನು ಈ ರೀತಿಯಾಗಿ. ಈಗ ಇದನ್ನು ಮುಖಕ್ಕೆ ಹಚ್ಚೋಕ್ಕೂ ಮುಂಚೆ ನಮ್ಮ ಸ್ಕಿನ್ ಕೂಡ ಸ್ವಲ್ಪ ವೆಟ್ಟಾಗಿರಬೇಕು. ಅದಕ್ಕೆ ನಾನೀಗ ರೋಸ್ ವಾಟರ್ನ ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ನಂತರ ಸ್ಕ್ರಬ್ಬನ್ನು ರ ಸರ್ಕ್ಯುಲರ್ ಮೋಷನಲ್ಲಿ ನಾನು ಹಚ್ಕೋತಾ ಇದ್ದೀನಿ. ಬೆರಳಿನ ತುದಿಗಳನ್ನು ಬಳಸಿ ತುಂಬ ಪ್ರೆಷರ್ ಹಾಕದೆ ನಿಧಾನವಾಗಿ ಸರ್ಕ್ಯುಲರ್ ಮೋಷನಲ್ಲಿ ಸ್ಕ್ರಬ್ ಮಾಡ್ಕೋಬೇಕು. Third step steaming. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡಿಕೊಂಡು ಸ್ಟೀಮ್ ತೊಗೋತಿದ್ದೀನಿ. ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಒಂದು ಟವಲನ್ನು ಮುಚ್ಕೊಂಡು ಅದರ ಸ್ಟೀಮೆಲ್ಲ ಫೇಸಿಗೆ ಬರೋ ಥರ ಮಾಡ್ಕೊಳ್ಬೇಕು. ಆವಾಗ ಮುಖದಲ್ಲಿರುವಂತಹ ಸ್ಕಿನ್ನ ಪೋರ್ಸ್ ಎಲ್ಲ ಓಪನ್ ಅಪ್ ಆಗುತ್ತೆ. ಸ್ಟೀಮಿಂಗ್ ಮಾಡ್ಕೊಂಡ್ಮೇಲೆ ಇವಾಗ ಇನ್ನೊಂದು ಸಲ ಹಚ್ಚಿರುವಂಥ ಸ್ಕ್ರಬ್ಬನ್ನೇ ಸರ್ಕ್ಯುಲರ್ ಮೋಷನಲ್ಲಿ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಆಗುತ್ತೋ ಅಂಥ ಕಡೆ ನಾನು ನಿಧಾನವಾಗಿ ಒಂದು ಮಸಾಜನ್ನು ಮಾಡ್ಕೊಳ್ತಾ ಇದ್ದೀನಿ. ಫೇಸ್ ವಾಶ್ ಮಾಡಿದ ಮೇಲೆ ರಿಸಲ್ಟ್ ನೀವು ನೋಡ್ಬೋದು. ಇದು black head and white head removal tool. ನಿಮಗಿದು ಮಾರ್ಕೆಟಲ್ಲಿ ಸೆವೆಂಟಿ ಟು ಏಯ್ಟಿ ರುಪೀಸಲ್ಲೇನೋ ಸಿಗತ್ತೆ. ಅದಿಲ್ಲ ಅಂದರೆ ನೀವು ಸೇಫ್ಟಿ ಪಿನ್ನನ್ನು ಯೂಸ್ ಮಾಡ್ಬೋದು. ಕೈಯಲ್ಲಿ ಮಾತ್ರ ತೆಗಿಬೇಡಿ, ಯಾಕಂದರೆ ಅಲ್ಲಿ ಕೊನೆಗೆ ಬ್ಲ್ಯಾಕ್ ಮಾರ್ಕ್ ಉಳ್ಕೊಂಡ್ಬಿಡುತ್ತೆ. ಸ್ವಲ್ಪ ಪ್ರೆಷರನ್ನು ಹಾಕಿಬಿಟ್ಟು ಸ್ಟೀಮೆಲ್ಲ ಕೊಟ್ಟಿದ್ವಲ್ಲ, ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ, ಅದು ನೀಟಾಗಿ ರಿಮೂವ್ ಮಾಡ್ಕೊಳ್ಬೋದು. ಒಂದು ಕಾಟನಲ್ಲಿ ಅದನ್ನು ಒರೆಸ್ಕೊಳ್ಳಿ. ನೆಕ್ಸ್ಟು ಫೋರ್ತ್ ಸ್ಟೆಪ್ಪಲ್ಲಿ ನಾನೀಗ ಫೇಸ್ ಪ್ಯಾಕನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಎರಡು ಚಮಚ ಮೊಸರನ್ನು ಹಾಕ್ತಾಯಿದ್ದೀನಿ. ಮೊಸರು ಹಾಕಿದರೆ ನಿಮಗೆ ಆಯ್ಲಿ ಸ್ಕಿನ್ ಇರೋರಿಗೆ ಪಿಂಪಲ್ ಆಗುತ್ತೆ ಅನ್ನೋದಾದರೆ ಮೊಸರನ್ನು ಸ್ಕಿಪ್ ಮಾಡಿ ನೀವು ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಿ ಕೂಡ ಹಚ್ಕೊಳ್ಬೋದು. ಅಕ್ಕಿ ಹಿಟ್ಟು ಇಲ್ಲ ಅಂದರೆ ನೀವು ಮನೇಲಿ ಅನ್ನ ಮಾಡಿರ್ತೀರಲ್ವ, ಅದನ್ನು ಪೇಸ್ಟ್ ಮಾಡಿಬಿಟ್ಟು ಅದನ್ನು ಕೂಡ ಮುಖಕ್ಕೆ ಹಚ್ಕೊಳ್ಬೋದು.
ಈಗ ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾವು ಏನು ಸ್ಟೀಮ್ ತೊಗೊಂಡಾಗ ಪೋರ್ಸ್ ಓಪನ್ ಆಗಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ಫೇಸ್ ಪ್ಯಾಕ್ ಹಾಕೋದ್ರಿಂದ ಅದೆಲ್ಲ ನೀಟಾಗಿ ಕ್ಲೋಸ್ ಆಗುತ್ತೆ. ಹಾಗಾಗಿ ಫೇಸ್ ಪ್ಯಾಕ್ ಹಾಕ್ತಾ ಇರೋದು. ಹಾಕೊಂಡ್ಮೇಲೆ ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಇಟ್ಕೊಳ್ಬೇಕು ಡ್ರೈ ಆಗೋವರೆಗೂ. ನಂತರ ಅದನ್ನು ರಿಮೂವ್ ಮಾಡ್ಬೋದು. ಈ ಚಳಿಗಾಲದಲ್ಲಿ ಮೊಸರು ಮತ್ತು ಅಕ್ಕಿ ಹಿಟ್ಟಿಂದ ಒಂದು ಫೇಸ್ ಪ್ಯಾಕ್ ಏನಿದೆ ನಮ್ಮ ಸ್ಕಿನ್ಗೆ ತುಂಬಾ ಚೆನ್ನಾಗಾಗುತ್ತೆ. ಸ್ಕಿನ್ನು ಶೈನಿಂಗ್ ಬರುತ್ತೆ ಮತ್ತು ಡೆಡ್ ಸ್ಕಿನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಒಂದು ಸಲ ಈ ಫೇಸ್ ಪ್ಯಾಕನ್ನು ಹಾಕಿ ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಂತ. ಯಾವುದೇ ಸೋಪ್ ಅಥವಾ ಫೇಸ್ ವಾಶನ್ನು ಯೂಸ್ ಮಾಡದೆ ಹಾಗೆ ನೀರಲ್ಲಿ ಮುಖವನ್ನು ತೊಳ್ಕೊಳ್ಳಿ. ನೆಕ್ಸ್ಟ್ ಡೇ ನೀವು ಸೋಪನ್ನು ಯೂಸ್ ಮಾಡ್ಬೋದು, ಅವಾಗ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಫೇಸ್ ವಾಶ್ ಆದಮೇಲೆ ಟೋನರನ್ನು ಹಾಕಬೇಕು. ನಾನು ರೋಸ್ ವಾಟರ್ನ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ, ಅದನ್ನು ಮುಖಕ್ಕೆಲ್ಲ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಇದು ತಾನಾಗೇ ನಮ್ಮ ಸ್ಕಿನ್ಗೆ ಅಬ್ಸಾರ್ಬ್ ಆಗಬೇಕು, ನೀವೇನು ರಬ್ ಮಾಡದೆ ಹಾಗೆ ಸ್ವಲ್ಪ ಟೈಮನ್ನು ಕೊಡಿ, ಅದು ಅಬ್ಸಾರ್ಬ್ ಆಗುತ್ತೆ. ನಂತರ ನಾವೀಗ ಒಂದು ಮಾಯ್ಶ್ಚರೈಸರನ್ನು ಹಚ್ಕೊಳ್ಬೇಕು. ಸ್ವಲ್ಪ ಕ್ವಾಂಟಿಟಿಲಿ ಮಾಯ್ಶ್ಚರೈಸರನ್ನು ತೊಗೊಂಡ್ಬಿಟ್ಟು ಮುಖಕ್ಕೆಲ್ಲ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಎಂಡ್ ರಿಸಲ್ಟ್ ನೋಡಿ ಎಷ್ಟು ರೇಡಿಯಂಟಾಗಿ ಸ್ಕಿನ್ನು ಪಾರ್ಲರಲ್ಲಿ ಮಾಡಿದಷ್ಟು ಗ್ಲೋನ ಕೊಡ್ತಾ ಇದೆ.
ಈ ಸಿಂಪಲ್ ಮೆಥಡ್ನ ನೀವು ಮಂತ್ಲಿ ಟ್ವೈಸ್ ಮಾಡ್ಕೊಳ್ಳಿ, ನಿಮ್ಮ ಸ್ಕಿನ್ ಕೂಡ ಹೆಲ್ತಿಯಾಗಿ ಬ್ರೈಟಾಗಿ ಕಾಣುತ್ತೆ. ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅಂದರೆ ಅವಾಗ ಒನ್ ಡೇ ಮುಂಚೆ ಮಾಡಿಕೊಂಡ್ರೆ ನೀವು ಗ್ಲೋ ಆಗಿ ಕಾಣ್ತೀರಾ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, bye.